ಪ್ರೈಮ್ ಮಿನಿಸ್ಟರ್ ಮಾತು ಹೇಳಿದ್ರೆ ಇದು ಟ್ರೈಲರ್ ಅಭಿವೃದ್ಧಿ ಟ್ರೈಲರ್ ಇದು ನೆಕ್ಸ್ಟ್ ನಾವು ಅಫಿಷಿಯಲ್ ಸಿನಿಮಾ ತೋರಿಸ್ತೀವಿ ಅಭಿವೃದ್ಧಿ ಆಗಿದ್ರಲ್ಲೂ ಟ್ರೈಲರ್ ಆಗೋದು ಅಭಿವೃದ್ಧಿ ಆಗಿದ್ರೆಲ್ಲ ಟ್ರೈಲರ್ ಆಗೋದು ಅಭಿವೃದ್ಧಿನೇ ಶೂನ್ಯ ಟ್ರೈಲರ್ ಹೆಂಗೆ ಆಯ್ತಪ್ಪ ಸುಳ್ಳಿನ ಪಿಕ್ಚರ್ ಬಾಕಿ ಇದೆ ಇಲ್ಲಿವರೆಗೆ ಹೇಳಿರೋದೆಲ್ಲ ಸುಳ್ಳಿನ ಕನಸುಗಳು ಅದರ ಕನ್ ಬಾಕಿ ಉಳಿದಿದೆ ಸುಳ್ಳು ಅಷ್ಟೇ ಯಾಕೆ ಗೊತ್ತಾ ಅವರು ಇನ್ನೂರು ಒಳಗಡೆನೆ ಗೆಲ್ಲೋದು ಅದಕ್ಕೆ ಅವರು ಸರ್ವೆ ಮಾಡಿಸಿದ್ದಾರೆ ಇನ್ನೂರು ಒಳಗಡೆ ಇದೆ ಅವರು ಅದಕ್ಕೆ ನಾನೂರು ನಾನೂರು ಅಂತ ಸ್ಟ್ರಾಟಜಿಕ್ ಆಗಿ ಹೇಳ್ತಾ ನಂಗೆ ಗೊತ್ತಿಲ್ಲ ನಮ್ಮ ಟಾರ್ಗೆಟ್ ನಾನು ನನಗೆ ಗೊತ್ತಿಲ್ಲ ಹೇಳೋಕ್ಕಾಗಲ್ಲ ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ ಇಪ್ಪತ್ತು ಸೀಟ್ವರೆಗೂ ಗೆಲ್ತೀವಿ ಕರ್ನಾಟಕದಲ್ಲಿ ಅಪ್ ಟು ಟ್ವೆಂಟಿ ಸೀಟ್ಸ್ ವಿಲ್ ವಿನ್ ಐ ಆಮ್ ಕಾನ್ಫಿಡೆಂಟ್ ಆಫ್ ಟ್ವೆಂಟಿ ಸೀಟ್ಸ್ ಅದು ಸ್ಟ್ರಾಟಜಿ ಸೋಲ್ತಾರಲ್ಲ ಅದಕ್ಕೆ ಇಪ್ಪತ್ತೆಂಟು ಅಂತ ಹೇಳ್ಬಿಡೋದು ನೀನ್ ಮರಳಾಗಿದ್ಯಾಬ್ಬಾಲ್ವಾಡಿಯಾದಲ್ಲಿ ಇದ್ದೇ ನೀನು ಯಾರು ಮರಳಾಗೋದಿಲ್ಲ ಕೇಳಪ್ಪ ಜನಗಳು ಅಷ್ಟು ದಡ್ಡರಲ್ಲ ಜನ ಮರಳು ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಪೂಲ್ ಆಗ್ತೀವಿ ಜನರ ದಡ್ಡರು ಮಾಡೋಕ್ಕಾಗಲ್ಲ ಜನರು ರಾಜಕೀಯವಾಗಿ ಪ್ರಬುದ್ಧರು ಇದ್ದಾರೆ ಬುದ್ಧಿವಂತರಿದ್ದಾರೆ

ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ ಏನು ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಅಮಿತ್ ಶಾನ ಅವ್ರಿಗೆ ಹವಾಮಾನ ಮಾಡಬೇಕು ಅಂತ ಹೇಳಿ ಭೇಟಿ ಮಾಡಲ್ಲ ಹಬ್ಬ ಹೋಗಿ ಭೇಟಿ ಮಾಡಿದ್ದಾರೆ

ಯಾರು ಬಂದರೂ ಸ್ವಾಗತ ಇದೆ ಸಿದ್ಧಾಂತ ಒಪ್ಕೊಳ್ಬೇಕು ಲೀಡರ್ಶಿಪ್ ಅಂತೆ ಅವರಿಗೆ ಸ್ವಾಗತ ಇದೆ ಮೈಸೂರು ಎರಡೂ ಗೆಲ್ತೀವಿ ಮೈಸೂರು ಗೆಲ್ತೀವಿ ಚಾಮರಾಜನಗರ ಗೆಲ್ತೀವಿ ಏನು ಹಾಗೇನಿಲ್ಲ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಈಗ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ ಹಾಂ ನಾ ನಾಳಿದ್ದು ಬೆಂಗಳೂರಿನಲ್ಲೇ ಇರ್ತೀನಿ ಮೈಸೂರು ಬೆಂಗಳೂರು ಸಿಟಿ ಅವ್ರ ವರ್ಕರ್ಸ್ ಜೊತೆ ಮಾತಾಡ್ತೀನಿ ಆಮೇಲೆ ಆರನೇ ತಾರೀಕು ಬೇರೆ ಜಿಲ್ಲೆಗೆ ಹೋಗ್ತೀನಿ ಈಗ ಮೋದಿ ರ್ಯಾಲಿಗಳು ಫಿಕ್ಸ್ ಆಗ್ತಾ ಇದಾವೆ ಇನ್ಕ್ಲೂಡಿಂಗ್ ಮೈಸೂರು ಸಮೇತ ಮಾಡಲಿ ಪಾಪ ಓ ಸರಿನು ಮಾಡಿದ್ದೀನಿ ಐ ವೆಲ್ಕಮ್ ಇಟ್ ಸಿ ಚುನಾವಣೆಯಲ್ಲಿ ಪ್ರಚಾರ ಮಾಡಬೇಡಿ ಅಂತ ಹೇಳೋಕ್ಕಾಗತ್ತಾ ನೆನ್ನೆ ನಿನ್ನ ಸರಿ ಮೈ ಬೆಂಗಳೂರು ನಂಜನಗೂಡಿನಲ್ಲೂ ಪಾದಯಾತ್ರೆ ಮಾಡಿದ್ರಲ್ಲ ಪಬ್ಲಿಕ್ ಫಂಕ್ಷನ್ ಮಾಡಿದ್ರಲ್ಲ What is the result? Mm -hmm. huh? mm -hmm.